ಸತ್ಯದ ಮಣ್ಣೆ ಆ ಸಿರಿಸಿಂಗಾರಡು ಮಾತಿರಲ ಭಕ್ತಿ.
ನನ್ನ ನಮಸ್ಕಾರಗಳು. ಹಾಗೆ ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರಗಳು. ತುಂಬ ತುಂಬ ಖುಷಿ ಆಗ್ತಿದೆ ಇಲ್ಲಿ ಬಂದು. ನಾನು ಮೊಟ್ಟ ಮೊದಲನೇ ಬಾರಿಗೆ ಕಂಬಳಕ್ಕೆ ಬಂದಿರೋದು. ಆ್ಯಂಡ್ ಪುತ್ತೂರು ಗೊತ್ತೋ ಗೊತ್ತಿಲ್ಲನೋ ನಂಗೆ ತುಂಬ ಹತ್ರ ಅಂತ ಅನ್ಸುತ್ತೆ, because ನನ್ನ ಗಂಡ ಇಲ್ಲೇ ಓದಿರೋರು, ಇಲ್ಲಿ ಹುಟ್ಟಿಲ್ಲ, ಬಟ್ ಇಲ್ಲಿ ಜೀವನ ಹೇಗೆ ಮಾಡೋದು ಅಂತ ಈ ಊರು ನನ್ನ ಗಂಡಂಗೆ ಹೇಳ್ಕೊಟ್ಟಿದೆ. ಅವ್ರು ಸಾಕಷ್ಟು ಸ್ಟೋರೀಸ್ ನನಗೆ ಹೇಳುವಾಗ ಪುತ್ತೂರು ಜನದ ಬಗ್ಗೆ, ಈ ಊರ ಬಗ್ಗೆ ನನಗೆ ಪ್ರೀತಿ ಬಂತು. ನಾನು ಇದೇ ಮೊದಲನೇ ಬಾರಿಗೆ ಬಂದಿರೋದು, ಬಟ್ ಅದೇ ನನ್ನ ಊರಿಗೆ ಬಂದಿದ್ದೀನಿ ಅನ್ನೋಷ್ಟೇ ನನಗೆ ಖುಷಿ ಆಗ್ತಿದೆ. ಆ್ಯಂಡ್ ನೀವೆಲ್ಲರೂ ನಿಮ್ಮ ಜನ ಲೈಕ್ ರಕ್ಷಿತ್ ಶೆಟ್ಟಿ ಆಗಿರ್ಬೋದು, ರಿಷಬ್ ಶೆಟ್ಟಿ ಆಗಿರ್ಬೋದು, ಎಲ್ಲರಿಗೂ ಸಾಕಷ್ಟು ಪ್ರೀತಿ ಕೊಡೋದಂತೂ ನೋಡ್ತಾ ಇರ್ತೀವಿ. ಎಸ್ಪೆಷಲಿ ಬಿಗ್ ಬಾಸ್, ಬಿಗ್ ಬಾಸಲ್ಲಿ ಯಾರು ಶೆಟ್ರು ಬಂದ್ಬಿಟ್ರೆ ಅಂತೂ ಎಲ್ಲರೂ ಸಖತ್ ವೋಟ್ ಮಾಡ್ತೀರಾ. ಈ ವಿಷಯ ನಮ್ಗೆಲ್ಲರಿಗೂ ಬಂದಿದೆ. ಈ ಸಲ ಇನ್ನೂ ಸಪೋರ್ಟ್ ಮಾಡ್ತಿದ್ದೀರಾ? ಎಲ್ಲರ ಮುಖದಲ್ಲೂ ಖುಷಿ ಕಾಣ್ತಿದ್ದಾರೆ, ಜೋಶ್ ಅಂತೂ ಇಲ್ಲ. ಯಾಕೆ? ಓಕೆ, ಒಂದು ಕಂಬಳಕ್ಕೆ ಜೈ ಅಂತ ಹೇಳಿ.
ಜೈ ಹೇಳ್ತಾರೆ, ನೀವು ಕಂಬಳ ಅಂತ ಹೇಳಿ ಜೈ.
ಕಂಬಳ, ಕಂಬಳ, ಕಂಬಳ. ಸಖತ್ ಖುಷಿ ಆಗತ್ತೆ. ಎಲ್ಲರೂ ಇದು ಇವರೆಲ್ಲರೂ ಇದನ್ನ ಏರ್ಪಡಿಸಿದ್ರೆ, <laughs> Thank you.
ಅಲ್ಲಿಂದ ಜೈ ಹೇಳ್ತಿದ್ದಾರೆ.
ಇಲ್ಲಿ ಇವರೆಲ್ಲರೂ ಕಷ್ಟಪಟ್ಟು ಇದನ್ನ ಏರ್ಪಡಿಸಿದ್ರೆ, ಅದೇ ರೀತಿ ಇದರಲ್ಲಿ ಭಾಗವಹಿಸ್ತಿರೋರಿಗೆ ಪ್ರತಿಯೊಬ್ಬರಿಗೂ ಒಂದು ಜೈ ಅಂತ ಹೇಳಲೇಬೇಕು. ಯಾಕಂದ್ರೆ ಅವರಿಲ್ಲ ಇವರಿಲ್ಲ, ಇವರಿಲ್ಲದೆ ಅವರಿಲ್ಲ ಅಲ್ವಾ? ಸೊ ಇದರಲ್ಲಿ ಭಾಗವಹಿಸಿರೋ ಎಲ್ಲರಿಗೂ ನನ್ನ ಕಡೆಯಿಂದ ಜೈ, ಎಲ್ಲರಿಗೂ ಒಳ್ಳೇದಾಗ್ಲಿ. ಈ ಕಂಬಳ ನಮ್ಮ ಅಕ್ಕ ಹೇಳ್ದಂಗೆ 31 ವರ್ಷ ಆಗಿದೆ, ಇನ್ನ ಹಲವಾರು ವರ್ಷ ಸಕ್ಸಸ್ಫುಲ್ ಆಗಿ ನಡೀಲಿ ಅಂತ ಕೇಳ್ಕೊಳ್ತೀನಿ. ಇಡೀ ಪುತ್ತೂರು ಜನತೆಗೆ ನನ್ನ ಕಡೆಯಿಂದ ಆಲ್ the very best. ಇಲ್ಲಿ ನಮ್ಮನ್ನ ಕರ್ಸ್ಕೊಂಡಿದ್ದಕ್ಕೆ, ಈ ಒಂದು ವೇದಿಕೆ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. Thank you.
ಕಾಣ ಹೊರಟಿರೋ ಕರಗೋ ಕರಗೋ ಮುಗಿಲೇ, ಕಿರಣವ ಮುಗಿಲ ಕೇಳಿದೆ ನಾನು ಜೊತೆಗೆ ಬರಲೇ, ಅಲ್ಲೊಂದಿದೆ ದೋಣಿ ತೇಲಾಡುತ್ತಾ, ಏಕಾಂತವಾಗೀಗ ಮರೆಯಾಗುತ್ತಾ, ನಾವೇ ಕಂಡ ಕನಸು ಅನಲೆ, ಅದಕ್ಕೆ ನಿನ್ನ ಹೆಸರ ಇಡಲೇ.
Thank you so much.
ನಮಸ್ಕಾರ ಪುತ್ತೂರು, ಎಂಚ ಉಳ್ಳಪೂರ. ತುಂಬ ಖುಷಿ ಆಗತ್ತೆ.
ಕಂಬಳಕ್ಕೆ ಬಂದಿದ್ದು. 2021 ಮುಲ್ಕಿಗೆ ಬಂದಿದ್ದೆ. ಅವಾಗ ಒಂದು ಪ್ರೇಕ್ಷಕರಾಗಿ, ಒಂದು ಅಭಿಮಾನಿಯಾಗಿ ಬಂದಿದ್ದು. ಕಂಬಳ ಹೇಗಿರತ್ತೆ, ಬರೀ ಟಿವಿನಲ್ಲಿ ನೋಡಿದ್ದೆ ಅಷ್ಟೇ, ಬಟ್ ಹೇಗಿರತ್ತೆ ಅಂತ ಅವಾಗ ಬಂದಿದ್ದು. ಬಟ್ ಇವಾಗ ನನಗೆ ಈ ಒಂದು ವೇದಿಕೆಯನ್ನು ಕೊಟ್ಟಿರೋ ಎಲ್ಲ ಹಿರಿಯ ವ್ಯಕ್ತಿಗಳಿಗೆ ನನ್ನ ಹೃತ್ಪೂರ್ವವಾದ ನಮಸ್ಕಾರಗಳನ್ನ ಹೇಳ್ತೀನಿ. ಹಾಗೆ ಇಲ್ಲಿ ಅಧ್ಯಕ್ಷರಾದ ಅಶೋಕ್ ರಾಯ್ ಸರ್ ಆಗಿರ್ಬೋದು, ಇಲ್ಲಾಂದರೆ ಚಂದ್ರ ಸರ್, ಶೆಟ್ಟಿ ಸರ್ ಆಗಿರ್ಬೋದು, ಸೊ ಎಲ್ಲರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ನಮ್ಮ ಚಲನಚಿತ್ರ ಕಾಂತಾರ ಆಗಿರ್ಬೋದು, ಇವಾಗ ಇಡೀ ವಿಶ್ವಪೂರ ಎಲ್ಲರೂ ಕಂಬಳ ಬಂದು ನೋಡ್ತೀನಿ ಅಂತ ಹೇಳ್ತಾರೆ. ಸೊ ಈ ಒಂದು ವೇದಿಕೆಯಲ್ಲಿ ರಿಷಬ್ ಶೆಟ್ಟಿ ಸರ್ thanks ಹೇಳಕ್ ಇಷ್ಟಪಡ್ತೀನಿ, ಹಾಗೆ ಅಶೋಕ್ ರೈ ಸರ್ಗೆ.
ಪುತ್ತೂರು ಸರೋವರದ ಕುಲು ಚೆನ್ನೈ ಕರೆಟ್ ಕೋಟಿ ಕರೆಟ್ ಇಚ್ಲಂಪಾಡಿ ಬೀಡುದಕುಲು.
ನೀವು ಅಷ್ಟು ಕಷ್ಟಪಟ್ಟಿದ್ದೀರಾ. ಈ ಒಂದು ನೀವೇನು 31 ವರ್ಷದಿಂದ ಮಾಡ್ಕೊಂಡ್ ಬಂದಿರೋ, ಇದು 100 ವರ್ಷ ಆಗ್ಲಿ. ಹಾಗೆ ಎಲ್ಲ ಮಕ್ಕಳು ಎಲ್ಲರಿಗೂ ಇದೊಂದು
ಚೆನ್ನೈ ಕರೆಟ್. ಚೆನ್ನೈ ಕರೆತ್ತ. ಚೆನ್ನೈ ಕರೆತ್ತ.
I wish
Puttur ಸರೋವರ ಹರೀಶ್ ಶಾಂತಿಯರ್ನೆರ್ಲು 11:83.
ಸೃಷ್ಟಿ ಮಾಡಿಕೊಟ್ಟಿದ್ದಕ್ಕೆ ಎಲ್ಲ ಹಿರಿಯರಿಗೆ ನನ್ನ ಹೃತ್ಪೂರ್ವವಾದ ವಂದನೆಗಳು. Thank you so much.